ವೆಂಕಟೇಶ್ವರ ಜಾತ್ರೆ ನಿಮಿತ್ತವಾಗಿ ಮುಸ್ಲಿಂ ಬಾಂಧವರಿಂದ ತಂಪು ಪಾನೀಯ ವಿತರಣೆ. ಚೈತ್ರ ಮಾಸದ ಮೊದಲ ಹಬ್ಬ ಯುಗಾದಿ. ಯುಗಾದಿ ಹಬ್ಬ ಆರಂಭವಾಗುತ್ತಿದ್ದಂತೆ ಪಟ್ಟಣದ ಮಲಪ್ರಭೆ ನದಿ ತೀರದಂಚಿನಲ್ಲಿರುವ ಸಂಸ್ಥಾನಿಕರ ಕಾಲದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ವೆಂಕೋಬ ದೇವರ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಸುಡು ಬಿಸಿಲಿನ ಬೇಸಿಗೆ ತಿಂಗಳಲ್ಲಿ ಪ್ರತಿ ವರ್ಷದಂತೆ ಅಂದರೆ ಸುಮಾರು ಐದು ವರ್ಷಗಳಿಂದ ಭಾರತ ರತ್ನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಹಾಗೂ ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ ವತಿಯಿಂದ ಈ ಯುಗಾದಿ ಹಬ್ಬದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಸಾರ್ವಜನಿಕರಿಗೆ ತಂಪಾದ ಪಾನೀಯವನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ಸುರೇಶ್ ಫತೇಪುರ್ ಹಾಗೂ ರಾಜು ಮಾನೆ ಮಾತನಾಡಿ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಗೆ ಆಗಮಿಸಿದ ಸಾರ್ವಜನಿಕರಿಗೆ ಈ ಸುಡು ಬಿಸಿಲಿನಲ್ಲಿ ತಂಪಾದ ಪಾನೀಯವನ್ನ ವಿತರಣೆ ಮಾಡುತ್ತಿದ್ದಾರೆ. ಅವರಿಗೆ ರಾಮದುರ್ಗದ ಜನತೆಯ ಪರವಾಗಿ ಅಭಿನಂದನೆಯನ್ನು ತಿಳಿಸಿ ಶುಭ ಹಾರೈಸಿದರು. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಅಧ್ಯಕ್ಷ ಆಸಿಫ್ ಖಲೀಫ್ ಮಾತನಾಡಿ, ನಾವು ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಂಪಾದ ಪಾನೀಯ ವಿತರಣೆ ಮಾಡುತ್ತಿದ್ದೇವೆ. ಮೊದಲನೇ ವರ್ಷ ಎರಡು ಬ್ಯಾರೆಲ್ ಶರ್ಬತ್ತನ್ನು ವಿತರಣೆ ಮಾಡಿದ್ದೇವೆ. ಹೀಗೆ ಮುಂದುವರೆದು ಈ ವರ್ಷ ಸುಮಾರು ಹತ್ತರಿಂದ ಹನ್ನೆರಡು ಬ್ಯಾರೆಲ್ ತಂಪಾದ ಪಾನೀಯ ಎರಡರಿಂದ ಎರಡೂವರೆ ಸಾವಿರ ಜನತೆಗೆ ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ವಿತರಣೆ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಪದಾಧಿಕಾರಿಗಳು, ಸರ್ವ ಸದಸ್ಯರು ಮುಸ್ತಾಫ್ ಮಾಲ್ದಾರ್, ಫಾರೂಕ್ ಶೇಖ್, ರಮೇಶ್ ಬಿಳ್ಗಿ, ಮೊಹಮ್ಮದ್ ಹಾಸಿಂ ಹಾಜಿ, ಆಬಿದ್ ಬೆನ್ನಿ, ಬಶೀರ್ ಜವಳಿ, ಸಾದಿಕ್ ಖಾಜಿ, ಕಾಶಿಂ ಹಾಜಿ ಉಪಸ್ಥಿತರಿದ್ದರು. ವರದಿ ಎಂಡಿ ಸೊಹೇಲ್ ಬೈರಕ್ದಾರ್, Newsat seven Kannada, Ramdurg.
ಪ್ರತಿ ವರ್ಷದಂತೆ ನಮ್ಮ ಅಬ್ದುಲ್ ಕಲಾಂ ಅಸೋಸಿಯೇಷನ್ದವರು ನಾವು ಪ್ರ- ಪ್ರತಿ ವರ್ಷದಂತೆ ಜಾತ್ರೆ ನಿಮಿತ್ತ ವ- ವರ್ಷಗಟ್ಟಲೆ ಮಾಡ್ಕೊಂತ ಬಂದಿದ್ದೀವಿ. ಆದರೂ ಈ ಸಲ ಜನರ ಒಂದು ಜ ದಾಹವನ್ನು ಕಮ್ಮಿ ಮಾಡಲಿಕ್ಕೆ ಜನರು ಈ ಸಲ ಬೇಸಿಗೆ ಜ- ಪ್ರಾರಂಭ ಆಗಿರೋದ್ರಿಂದ ಇದು ಜ ಇದು ಏ- ಆ, ಏನು ಜನರಿಗೆ ಒಂದು ದಾಹ ನೀಗಿಸೋದಕ್ಕೆ ವೆಂಕಟೇಶ ದೇವಸ್ಥಾನ ದೇವರ ಒಂದು ಆಶೀರ್ವಾದ ಕೃಪೆಯಿಂದ ಜನರು ವರ್- ಪ್ರತಿ ವರ್ಷ ಹೀಗೆ ಕೊಡ್ಲಿ ಅಂತಂದು ನಾ ಆಶೀರ್ವಾದಿಸುತ್ತೇನೆ.
ಈ ಅಬ್ದುಲ್ ಕಲಾಂ ವೆಲ್ಫೇರ್ ಸೊಸೈಟಿಯ ಸೌಹಾರ್ದ ವೇದಿಕೆ ವೇದಿಕೆಯ ಪ್ರತಿ ವರ್ಷ ಶ್ರೀ ನಮ್ಮ ವೆಂಕಟೇಶ್ವರ ಜಾತ್ರೆಯ ಅಂಗವಾಗಿ ಇವರ ಸಮಾಜ ಸೇವೆ ಅಭೂತಪೂರ್ವವಾದದ್ದು. ಅದು ಪ್ರತಿ ವರ್ಷ ಇವರು ಏನಿದೆ, ನಮ್ಮ ಜಾತ್ರೆ ನಿಮಿತ್ತವಾಗಿ ಬಂದಂತ ಎಲ್ಲ ಭಕ್ತಾದಿಗಳಿಗೆ, ಯಾತ್ರಿಗಳಿಗೆ ಏನಿದೆ, ಶರಬತ್ತು ಕೊಡುವ ಮೂಲಕ ಆ ನೀರಿನ ದಾಹವನ್ನು ನೀಗಿಸುವಂತ ಸೇವೆಯನ್ನು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರು ಅಬ್ದುಲ್ ಕಲಾಂ ವೆಲ್ಫೇರ್ ಸೊಸೈಟಿಗೆ ನಮ್ಮ ರಾಮದುರ್ಗ ಜನತೆಯಿಂದ ಹಾಗೂ ನಮ್ಮ ವತಿಯಿಂದ ಎಲ್ಲರಿಗೂ ಶುಭ ಕೋರುತ್ತಾ, ಇವರ ವೆಲ್ಫೇರ್ ಸೊಸೈಟಿ ಏನಿದೆ, ಸೌಹಾರ್ದ ವೇದಿಕೆ ಇದೆಯಲ್ಲ, ಇದು ಹೆಚ್ಚಿನ ಮಹತ್ವ ಬರಲಿ, ಇವರ ಯೋಜನೆಗಳು ಯಶಸ್ವಿ ಆಗಲಿ ಅಂತ ಹೇಳಿ ಈ ಮುಖಾಂತರ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇನ್ನೊಮ್ಮೆ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಒಂದು ಎರಡು ಮಾತನ್ನು ಮುಗಿಸ್ತೇನೆ.
ನಮಸ್ಕಾರಗಳು.
ನಮಸ್ಕಾರಗಳು. ಇವತ್ತ ಯುಗಾದಿ ಹಬ್ಬದ ಆರ್ಥಿಕ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳು ನಮ್ಮ ಎ ಪಿ ಜೆ ಅಬ್ದುಲ್ ಕಲಾಂ ವತಿಯಿಂದ.
ಎಷ್ಟು ವರ್ಷದಿಂದ ನೀವು ತಂಪಾದ ಪಾನೀಯ ವಿತರಿಸ್ತಾ ಜಾತ್ರೆ ನಿಮಿತ್ತವಾಗಿ?
ನಾವು ಐದು ವರ್ಷಗಳಿಂದ ಮಾಡ್ಕೊಂಡ್ ಬಂದೀವ್ರಿ. ಮೊದಲೇನೈತಿ ಎರಡು ಬ್ಯಾರಲ್ ಈಗ ಹತ್ತು ಬ್ಯಾರಲ್ ಮಟ್ಟ ಹೋಗಿದೆ.
ಹಾಂ,
ಹಾ ಜನ ನಾವು ಏನೈತಿ ಯಾವುದೇ ಕೋಮು ಇಲ್ಲ, ಎಲ್ಲಾರು ನಾವು ಸರ್ವ ಜನಾಂಗದ, ನಮ್ಮ ಕುವೆಂಪು ಅವರು ಹೇಳಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಗಳ ಕಂಗಳು ಸೆಳೆಯುವ ನೋಟ ಅಂತೇಳಿ ನಾವು ಎಲ್ಲಾರು ಏಕ್- ಏಕದಿಂದ ನಾವು ಹಿಂದೂ ಮುಸ್ಲಿಂ ಎಲ್ಲಾರು ಕೂಡಿ ಮೊದ್ಲಿಂದ್ರ ಮಾಡ್ಕೊಂಡ್ ಬಂದಿವ್ರಿ. ನಾವು ನಾವು ಅಬ್ದುಲ್ ಕಲಾಂ ಸರ್ಕಲ್ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತಲಿಂದ್ರ ಮಾಡಿದ್ವಿ. ಶರ್ಬತ್ ಮಾಡಾಕೈತಿ ಒಂದ್ ಐದು ವರ್ಷ ಆಯ್ತ್ರಿ ನಾವು ಮಾಡಾಕೈತಿ.
ಎಷ್ಟು ಎಷ್ಟು ಜನ ಕುಡಿಯುವಂತ ಮಾಡಿದ್ರಿ ನೀವು ಶರ್ಬತ್ ಇವತ್ತು?
ನಾವು ಇದು ಮಿನಿಮಮ್ ಎರಡು ಸಾವಿರಲಿಂದ ಎರಡೂವರೆ ಸಾವಿರ ಜನ ಶರ್ಬತ್ ಕುಡಿಯುವಂತ ಎಸ್ಟಿಮೇಟ್ ಇದೆ ನಮ್ಗೆ.
ಎರಡ್ ಸಾವಿರ ಎರಡ್ ಸಾವಿರ ಲೀಟರ್ ನೀವು ಶರ್ಬತ್ ತಯಾರು ಮಾಡಿದ್ರಿ.
ಇದು ಮಿನಿಮಮ್ ಹತ್ತು ಹತ್ತು ಬ್ಯಾರಲ್ ಶರ್ಬತ್, ಹತ್ತು ಬ್ಯಾರಲ್ ಶರ್ಬತ್ ನಾವು ಮಾಡಿದ್ವಿ. ಎರಡು ಬ್ಯಾರಲ್ ಮಾಡ್ಕೊಂತ ಏನೈತಿ ಬರ್ತಾ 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 ನಮ್ಮದು ಹೆಚ್ಚಿಗೆ ಹಾಕೊಂತ ಹೋಗಿದೆ. ಎಲ್ಲಾರು ಬರ್ತಾರೆ ಇಲ್ಲಿ, ಎಲ್ಲಾರು ಬಂದು ಏನೈತಿ ಎಲ್ಲಾರು ಬಂದು ಶರ್ಬತ್ ಕುಡುದು ಮಾಡಿ ಎಲ್ಲಾರು ಹೇಳ್ಕೊಂಡು ಹೋಗ್ತಾರ. ತಾವಾಗ್ಲಿ ನೋಡಬಹುದು ತಾವು. ನಮಸ್ಕಾರ.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೂ ಪ್ರತಿ ವರ್ಷದಂತೆ ಈ ವರ್ಷವೂ ಅಬ್ದುಲ್ ಕಲಾಮದ ಯುವ ಮಿತ್ರರು ಪ್ರತಿಯೊಂದು ಫೆಸ್ಟಿವಲನ್ನ ಬಹಳ ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇದೇ ಥರನೇ ಪ್ರತಿ ವರ್ಷದಂತೆ ಈ ಥರನೂ ಈ ಸಲನೂ ಶರಬತ್ ಹಂಚೋ ಮೂಲಕ ನೀರಿನ ದಾಹವನ್ನು ತೀರಿಸಿದ್ದಾರೆ. ಅವ್ರಿಗೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ಲಂತ ಹೇಳ್ಕೊಂಡು ನನ್ನ ಎರಡು ಮಾತು.